ಇದ್ದಾರೆ ನಿಮ್ಮನ್ನೆಲ್ಲ ಎಬ್ಬಿಸ್ಬೇಕು ಅನ್ನೋ ಕೆಲ್ಸಾನೇ ಇಲ್ಲ ಅವ್ರ ನೀವೆಲ್ಲ ಎದ್ದಿರ್ತೀರಾ ಕಣ್ ಬಿಟ್ಕೊಂಡು ಅವ್ರು ಯಾವಾಗ ಬರ್ತಾರೆ ಅಂತ ಕಾಯ್ತಿರ್ತೀರಲ್ವಾ ಜೋರಾಗಿ ನೋಡುದ ಏನು ಮಾಡ್ಬೇಕಾಗಿಲ್ಲ ಸೊ ಮೊದಲನೇದಾಗಿ ಎಲ್ಲ ಪಾಂಡವಪುರದ ನನ್ನ ಪ್ರೀತಿಯ ಜನರಿಗೆ ನನ್ನ ನಮಸ್ಕಾರ ಹೇಗಿತ್ತು ಪಸಂದ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತ ಸೂಪರ್ ಆಗಿತ್ತ ಖಂಡಿತ ಕಾಟೇರ ಸಿನಿಮಾ ನಾನು ಇತ್ತೀಚೆಗೆ ನೋಡಿ ಇಷ್ಟಪಟ್ಟಂತ ಅದ್ಭುತ ಸಿನಿಮಾ ಒಪ್ಕೊಳ್ತೀರಾ ರೈತರ ಬಗ್ಗೆ ಅಕ್ಕ ತಮ್ಮನ ಸಂಬಂಧದ ಬಗ್ಗೆ ಊರಿನ ಜನರ ಸಂಬಂಧದ ಬಗ್ಗೆ ಪ್ರತಿಯೊಂದು ವಿಚಾರನ ಅಚ್ಚುಕಟ್ಟಾಗಿ ಎಲ್ಲರ ಮನಸ್ಸಿಗೆ ತಟ್ಟು ಹಾಗೆ ತೋರಿಸಿರುವಂತ ನಿರ್ದೇಶಕರು ತರುಣ್ ಸುಧೀರ್ ಅವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ನಿರ್ದೇಶಕರವರು ಕ್ಯಾಪ್ಟನ್ ಅವರು ಇನ್ನೂ ಸಿನಿಮಾದ ಪ್ರೊಡ್ಯೂಸರ್ ನಿರ್ಮಾಪಕರು ಅವ್ರು ಪ್ರೊಡ್ಯೂಸ್ ಮಾಡಿಲ್ಲ ಅಂದ್ರೆ ಸಿನಿಮಾ ಬರ್ತಾ ಇರಲಿಲ್ಲ ರಾಕ್ಲೈನ್ ವೆಂಕಟೇಶ್ ಸರ್ಗೆ ಒಂದು ಜೋರಾದ ಚಪ್ಪಾಳೆ ಇವ್ರನ್ನಂತೂ ಮರೆಯಕ್ಕೆ ಆಗಲ್ಲ ಇವ್ರ ಬಗ್ಗೆ ಹೇಳದೇ ಇರೋಕ್ಕೆ ಆಗಲ್ಲ ಸಿನಿಮಾದ ನಾಯಕ ನಟಿ ಆರಾಧನಾ ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ ಮತ್ತೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಹೇಗಿತ್ತು ಅವರ ನಟನೆ ನಿಮ್ಮೆಲ್ಲರಿಗೂ ನಿಮ್ಮ ಮನೆಯ ಮಗ ನಿಮ್ಮ ಮನೆಯಲ್ಲಿರೋ ಒಬ್ಬ ರೈತ ಹೇಗಿರ್ತಾರೆ ಅವರು ಹೌದಲ್ವಾ ಹೌದಲ್ವಾ ಖಂಡಿತ ನನಗೆ ತುಂಬಾ ಇಷ್ಟವಾದಂತ ಸಿನಿಮಾ ದರ್ಶನ್ ಸರ್ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ದಯವಿಟ್ಟು ಸರ್ ಈ ತರದ ಸಿನಿಮಾಗಳು ನಿಮಗೆ ಅಭಿಮಾನಿಗಳು ರೈತರು ಸರ್ ರೈತರು ನಿಮಗೆ ತುಂಬಾ ದೊಡ್ಡ ಅಭಿಮಾನಿಗಳು ಹೋದ ಏನು ಮಾಡಿದ್ರೆ ಖಂಡಿತ ರೈತರಿಗೆ ನ್ಯಾಯ ಸಿಗುತ್ತೆ ಹಾಗಾದ್ರೆ ನೀವು ಅಷ್ಟು ದೊಡ್ಡ ನಟರು ನೀವು ಸಿನಿಮಾ ಮಾಡಿದ್ರೆ ಡಿಫ್ರೆನ್ಸ್ ಆಗುತ್ತೆ ಸೊ ದಯವಿಟ್ಟು ರೈತರ ಕಷ್ಟದ ಪರ ರೈತರಿಗೋಸ್ಕರ ಸಿನಿಮಾ ಮಾಡಿ ಅಂತ ಕೇಳ್ಕೊಂತೀರಿ ಸರ್ ಖಾತೆರ ತರದೇ ಥ್ಯಾಂಕ್ ಯು ಸೋ ಮಚ್ ಹಾಗೆ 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 ಇಲ್ಲಿನ ಎಂ ಎಲ್ ಎ ದರ್ಶನ್ ಪುಟ್ಟಣಯ್ಯ ಸರ್ ಅವರಿಗೂ ಕೂಡ ನನ್ನ ಕೋಟಿ ಕೋಟಿ ಅಭಿನಂದನೆಗಳು ಇಷ್ಟು ದೊಡ್ಡ ಕಾರ್ಯಕ್ರಮನ ಇಲ್ಲಿ ಆರ್ಗನೈಸ್ ಮಾಡಿದಕ್ಕೆ ದರ್ಶನ್ ಪುಟ್ಟ ಯು ಎಸ್ ಎಂದ ಟೆಕಿಯಿಂದ ಬಂದು ರೈತರ ಸರ್ ನಮಸ್ತೆ ನಿಮ್ ಬಗ್ಗೆ ತುಂಬಾ ಕೇಳಿದ್ದೀನಿ ಸರ್ ಕೀಪ್ ರಾಕಿಂಗ್ ಅವರು ನಿಜವಾಗ್ಲೂ ತುಂಬ ಜನರಿಗೆ ಸ್ಫೂರ್ತಿ ಸೊ ಥ್ಯಾಂಕ್ ಯು ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗಿಯಾಗಿದ್ದಕ್ಕೆ ಹಾಗೆ ದರ್ಶನ್ ಸರ್ ನೀವು ಎಲ್ಲರಿಗೂ ಪಸಂದ್ ಆಗಿದ್ದೀರಾ ಸರ್ ಥ್ಯಾಂಕ್ ಯು